ಶುಭಾಶಯಗಳನ್ನು ಕೋರುತ್ತಾ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮನೆರಂಜನ ಪ್ರಣವ ಸ್ವರೂಪಿ ನಿರಂಜನ ಪ್ರಭು ಮಹಾಸ್ವಾಮಿಗಳವರ ಪಾದಪದ್ಮಗಳಲ್ಲಿ ಪಡಮಟ್ಟು ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಲ್ಲಿ ಹಾಗೂ ಎಲ್ಲ ಆ, ಸಾಂಕೇತಿಕವಾಗಿ ಈ ಒಂದು ಯೋಗ ಪ್ರ- ರೂಢಿಯನ್ನು ಮಾಡಿಕೊಂಡಿರ್ತಕ್ಕಂಥ ಎಲ್ಲ ಆ, ಬಂಧುಗಳಲ್ಲೂ ಆ, ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸ್ಪೆಷಲಿ ಭಾರತದಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ಆರು ಸಾವಿರ ವರ್ಷಗಳ ಹಿಂದಿನ ಒಂದು ಕಾಲದಿಂದಲೂ ಕೂಡ ಜಗತ್ತಿಗೆ ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ನಾವು ನೀಡಿದ್ದೀವಿ ಅಂದರೆ ನಮ್ಮೆಲ್ಲರ ಒಂದು ಬಹಳಷ್ಟು ಕೊಡುಗೆಯನ್ನು ನಾವು ನೆನೆಸ್ಕೊಳ್ಬೋದು. ಹಾಗಾಗಿ ಆ, ಕು- ಯೋಗ ಒಂದರ ಪರಿಣಾಮ ನಮಗೆ ಯಾವಾಗ ಗೊತ್ತಾಗುತ್ತೆ ಅಂದರೆ ಅದನ್ನು ನಾವು ರೂಢಿಯಲ್ಲಿ ತಂದಾಗ ಯೋಗದ ಪರಿಣಾಮ ಗೊತ್ತಾಗುತ್ತೆ. ಹಾಗಾಗಿ ಭೌತಿಕವಾಗಿ ನಮ್ಮ ದೈಹಿಕ ಮತ್ತು ಮಾನಸಿಕ ಒಂದು ನಿಯಂತ್ರಣಕ್ಕೆ ಯೋಗ ಅತ್ಯಂತ ಬಹಳಷ್ಟು ಮುಖ್ಯ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾವು ಈ ಒಂದು ಇಪ್ಪತ್ತೊಂದನೇ ತಾರೀಕಿಗೆ ಮಾತ್ರ ಮಾಡದೆ ಪ್ರತಿನಿತ್ಯ ಆ, ಮಾಡಿಕೊಂಡಾಗ, ಇವಾಗ ಹೇಳಿದ್ರು ಆರೋಗ್ಯದ ಮುಂದೆ ಯಾವುದೂ ಆ, ದೊಡ್ಡದಿಲ್ಲ, ಆರೋಗ್ಯವೇ ಮಹಾಭಾಗ್ಯ. ಹಾಗಾಗಿ ಆರೋಗ್ಯ ಕಾಪಾಡಿಕೊಳ್ಬೇಕಂದ್ರೆ ನಾವು ಯೋಗನ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಗೆ ನಾವೆಲ್ಲರೂ ಬಂದಿವಿ. ಹಾಗಾಗಿ ಇವತ್ತು ಇಡೀ ಜಗತ್ತಿಗೆ ಒಂದು ಎರಡ್ನೂರ ಹನ್ನೊಂದು ದೇಶಗಳಲ್ಲೂ ಕೂಡ ಇವತ್ತು ವಿಶ್ವದ ಯೋಗವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಮಹತ್ವವನ್ನು ನಾವೆಲ್ಲರೂ ಕೂಡ ಅರಿಕೊಂಡಿದ್ದೀವಿ. ಹಾಗಾಗಿ ಆ, ಯೋಗವನ್ನು ನಾವೆಲ್ಲರೂ ರೂಢಿಸ್ಕೊಳ್ಳೋಣ, ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.